Dhruvanth Charith Balappa Poojary ಅವನ ಒರಿಜಿನಲ್ ಹೆಸರು. ಮೂಲತಃ ಮಂಗಳೂರನೇ. ಮಂಗಳೂರು ಥರ ನಡವಳಿಕೆ ಏನಾದರೂ ಒಂಚೂರು ಇಲ್ಲ. ಇವನ್ ಕೆಲಸ ಏನು, ಬಿಗ್ ಬಾಸಲ್ಲಿ ಸೇರ್ಸವ್ರೆ ಅಂದರೆ ಇವನ್ ವ್ಯಕ್ತಿತ್ವ ತೋರಿಸ್ಬಿಟ್ಟು ಗೆದ್ಬಿಟ್ಟು ಬರೋದಷ್ಟೇ ಇವನ್ ಕೆಲಸ. ಬೇರೆಯವ್ರ ಬಗ್ಗೆ ಮಾತಾಡೋದಲ್ಲ. ಅಲ್ಲೋಯ್ತಾನೆ, ಆ ರಕ್ಷಿತರ ಬಗ್ಗೆ ಮಾತಾಡ್ತಾನೆ. ಎಂತ ಗೊತ್ತುಂಟ ಮಾರಾಯರೆ, ಅವಳು ಹೆಂಗಾರ ಮಾತಾಡಲಿ, ನಿಂಗೆ ಯಾಕೆ ಬೇಕಪ್ಪ? ನಿನ್ ತಿಗ ನೀನು ತೊಳ್ಕೊಳಪ್ಪ ಫಸ್ಟು. ಅಲ್ಲೋಯ್ತಾನೆ, ಗಿಲ್ಲಿ ಹತ್ರ ಹೋಯ್ತಾನೆ, ಬನೀನ್ ಹಾಕೊಂಡು ಬಲೂನ್ ಥರ ಕೊಟ್ರೆ ಒಂದು ಆಲ್ರೆಡಿ ಆಗಿರೋ ವಿಷಯನೇ ಅದು. ಬನೀನ್ ಹಾಕೊಂಡು ಬನೀನ್ ಹಾಕೊಂಡು ಅಂತ ಆಲ್ರೆಡಿ ಕಿಚ್ಚ ಸುದೀಪ್ ಹೇಳೋರೆ, ಬನೀನ್ ಹಾಕೊಂಡ್ರೆ ನೀನು ನಮ್ಗೆ ಇಷ್ಟ ಆಗೋದು ಗಿಲ್ಲಿ ಅವರೇ ಅಂತ. ಮತ್ತೆ ಅದನ್ನು ತಗೊಂಡು ಉಪ್ಪು ಖಾರ ಹಾಕ್ಬೇಡ, ಬನಿಯೆಲ್ಲ ಹಾಕೊಳ್ಳಿ, ರಿಚಾಗಿ 2 ಲಕ್ಷ ಬಟ್ಟೆ ಹಾಕೊಳ್ಳಿ, ನಿಮ್ಗೆ ಯಾಕೆ ಬೇಕಪ್ಪ ಗುರು? ನಿನ್ ಕೆಲಸ ಏನು? ಕೊಟ್ಟರೆ ಟಾಸ್ಕು, ಜನಗಳ ಮನ್ಸು ಗೆಲ್ಲೋದು ಅಷ್ಟೇ ನಿನ್ನ ಕೆಲಸ. ವೋಟಿಂಗ್ ತಗೊಳ್ಳೋದು, ಬಿಗ್ ಬಾಸ್ ಕೆಪಾಸಿಟಿ ಇದ್ರೆ ಬಿಗ್ ಬಾಸ್ ಕಪ್ ಗೆಲ್ಲೋದು. ಅದು ಬಿಟ್ಬಿಟ್ಟು ಅವಳ ಮುಖ ಹೊರಗಡೆ ತೆಗಿತೀನಿ, ಇವಳ ಮುಖ ಹೊರಗಡೆ ತೆಗಿತೀನಿ, ನಿನ್ಗೆ ಯಾಕೆ ಬೇಕು ಗುರು? ನಿನ್ನ ಮುಖ ಹೆಂಗೈತೆ ಅದು ನೋಡ್ತಾರೆ ಜನ. ನಿನ್ನ ವ್ಯಕ್ತಿತ್ವ ಏನೈತೆ ಎಲ್ಲರಿಗೂ ಕಾಣಿಸ್ತೈತೆ. ಜೊತೆಲಿ ಕೆಲಸ ಮಾಡಿದ ಹುಡುಗಿನ ಲೈಂಗಿಕವಾಗಿ ಬಳಸ್ಕೊಂಡು ನನ್ನ ಮಗ ನೀನು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೈಲಿಗೆ ಹೋಗಿ ಬಂದು ನನ್ನ ಮಗ ನೀನು. ನೀನು ಆ ಹುಡುಗಿ ಬಗ್ಗೆ ಈ ಹುಡುಗಿ ಬಗ್ಗೆ ಎಲ್ಲ ಮಾತಾಡ್ತೀಯ. ರಾಶಿ ಹಿಂಗೆ ಹೇಳ್ತೀಯ. ಫಸ್ಟು ಯಾರೋ ಫಸ್ಟ್ ಯಾರೋ ಅಭಿಷೇಕ್ ಜೊತೆ ಇದ್ಲು, ಆಮೇಲೆ ಇವನ್ ಜೊತೆ ಬಂದು, ಆಮೇಲೆ ವೈಟ್ ಗೈ ಬಂದಾಗ ಸೂರ್ಯ ಜೊತೆ ಬಂದು ಅಂತ. ನಿನ್ಗೆ ಯಾಕೆ ಬೇಕು ಗುರು ಅದು? ಬೇರೆ ಕ್ಯಾರೆಕ್ಟರ್ನ ಜಡ್ಜ್ ಮಾಡುವಂಥ ಅಧಿಕಾರ ನಿನ್ಗೆ ಯಾರು ಕೊಟ್ಟಿದ್ದು ಅಲ್ವಾ? ನೀನು ಒಳ್ಳೆ ಮಿಷಿನ್ ಬಿಡ್ತೀರ ಡ್ರಿಲ್ಲಿಂಗು, ಪ್ರತಿಯೊಬ್ಬರು ಕುಡ್ಸೋದು ಗಂಟೆಗಟ್ಟಲೆ ಗಂಟೆಗಟ್ಟಲೆ, ಅವ್ರಂಗೆ ಇವ್ರಂಗೆ ಇವ್ರಂಗೆ ಅವ್ರಂಗೆ ಅಂತ. ನಿನ್ನ ಕಲ್ಸಿರೋದು ಡ್ರಿಲ್ಲಿಂಗ್ ಬಿಟ್ಟಾಗಲ್ಲ, ಹೋಗ್ಬಿಟ್ಟು ಬಿಗ್ ಬಾಸಲ್ಲಿ ಆಡ್ಬಿಟ್ಟು ಜನಗಳಿಗೆ ಮನರಂಜನೆ ಕೊಡೋಕ್ಕೆ. ಅದ್ರ ಮಾಡು ಫಸ್ಟು. ಊರಿಗೆಲ್ಲ ಹೊಸಬ್ರು ಬೇಡ ನಿಂಗೆ. ನಿಂದು ಎಷ್ಟಾಯ್ತು ಅಷ್ಟು ತೊಳ್ಕೊಬಿಟ್ಟು ಬಿಗ್ ಬಾಸ್ ತಾಕತ್ತಿದ್ರೆ ಗೆದ್ಬಿಟ್ಟು ಬಾ. ನಿನಗೆ ತಾಕತ್ತು ಇಲ್ಲ, ನಿಂಗೆ ಗೆಲ್ಲಕ್ಕೆ ಚಾನ್ಸು ಇಲ್ಲ, ನೀನು ಗೆಲ್ಲೋದೇ ಇಲ್ಲ, ಬರ್ಕೊಡ್ತೀನಿ. ಗೆಲ್ಲೋ ವ್ಯಕ್ತಿ ಮೇಲೆ ಹೋಗಿ ಗೂಬೆ ಕೂರಿಸ್ತೀಯ. ಅವ್ರ ರಕ್ಷಿತ ನಿಂಗೇನು ಹೇಳಿದ್ದ? ಅವಳು ಯೂಟ್ಯೂಬ್ ಚಾನಲ್ ನೋಡಿದ್ಯಾ ಹೋಗ್ಲಿ ನೀನು? ಅವಳು ಹಂಗೇ ಮಾತಾಡೋದು, ಗೊತ್ತುಂಟಾ ಮಾರ್ರೆ ಅಂತಲೇ ಮಾತಾಡೋದು. ನಿನ್ನ ಥರ ಡ್ರಿಲ್ಲಿಂಗ್ ಅಲ್ಲ, ಒಂದೊಂದು ಗಂಟೆ ಎರಡೆರಡು ಗಂಟೆ ಅರ್ಥ ಮಾತಾಡ್ತೀಯ. ಏನಾರ ಒಂದು ಒಬ್ರ ಬಗ್ಗೆ ಮಾತಾಡ್ತೀಯ, ಇದು ನನ್ನ ಅನುಭವ, ಇದು ನನ್ನ ಪರ್ಸ್ಪೆಕ್ಟಿವ್ ಅಂತ ಹೇಳ್ತೀಯ. ನೀನು ದೊಡ್ಡ ಗೂಬೆ ನನ್ನ ಮಗ, ದೊಡ್ಡ ಕಿತ್ತ ನನ್ನ ಮಗ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ ಅಂತ ಹೇಳೋಕ್ಕಾಗಲ್ಲ. ಒಂದು ಅಭಿಪ್ರಾಯ ಕೊಟ್ಟರೆ ಅದನ್ನ ಪ್ರೂವ್ ಮಾಡ್ಬೇಕು ನೀನು. ಸುಮ್ಮನೆ ಗಾಳಿಲಿ ಗುಂಡು ಹೊಡ್ಬಿಡೋದಲ್ಲ. ನಿನಗೆ ತಾಕತ್ತಿದ್ರೆ ಪ್ರೂವ್ ಮಾಡ್ಬಿಟ್ಟು ಹಿಂಗೆ ಹೇಳು. ಸುಮ್ಮನೆ ಅವಳು ಹಂಗೆ ಇವಳು ಹಂಗೆ ಅಂದ್ಬಿಟ್ಟು ಆಮೇಲೆ ಲಾಸ್ಟ್ ನನ್ನ ಅಭಿಪ್ರಾಯ ಬಿಡೋದು. ಇದೇ ಹಾಸಿಗೆ ನಿನ್ನ ಭಾಷಣ ಗುರು. ಹೋಗಿದ್ಯಾ, ಆಡಬೇಕು, ತಾಕತ್ತಿದ್ರೆ ಗೆಲ್ಬೇಕು, ಮುಚ್ಕೊಂಡ್ಬರ್ಬೇಕು. ಅದ್ಬಿಟ್ಟು ಓವರ್ ಆ್ಯಕ್ಟಿಂಗ್ ಕೇಳ್ಬಾರ್ದು.